ಹಾಯ್, ನಾನಿವತ್ತು ಹೋದ ವಿಡಿಯೋದಲ್ಲಿ ಬೇಸ್ ಲೈನ್ ಹಾಕೋದು ಹೇಗೆ ಅಂತ ಹೇಳ್ಕೊಟ್ಟಿದ್ನಲ್ಲ, ಅದೇ ಬೇಸ್ ಲೈನ್ಗೆ ಯಾವ ರೀತಿ ಕುಚ್ಚು ಕಟ್ಟೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿಲಿ, ನಾನು 120 ಎಳೆ ದಾರನ ಜೋಡಿಸ್ಬಿಟ್ಟು ಅದಕ್ಕೆ ಗ್ಲೂ ಹಾಕಿ ಅಂಟಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಈ ರೀತಿ ಗ್ಲೂ ಹಾಕೊಳ್ಳೋದ್ರಿಂದ ನಿಮಗೆ ತುಂಬ ಈಸಿ ಆಗುತ್ತೆ ಕುಚ್ಚು ಕಟ್ಟೋದಕ್ಕೆ. ನೋಡಿ, ಇಲ್ಲಿ ನಾನು ಎರಡು ಕಲರ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೇಮ್ ಅದೇ ರೀತಿ ಸುತ್ತಕೊಂಡು ಮುಂದೆ ಗ್ಲೂ ಹಾಕ್ಕೊಂಡು ಅಂಟಿಸ್ಬಿಟ್ಟು 5 ಮಿನಿಟ್ಸ್ ಇಡಬೇಕು ನೀವು ಗ್ಲೂ ಹಾಕಿಬಿಟ್ಟು. ನೋಡಿ, ಈ ರೀತಿ ಕಾಣಿಸುತ್ತೆ. ನೋಡಿ, ಇದು ಕುಚ್ಚನ್ನು ಕಟ್ಟೋ ದಾರ ಗೋಲ್ಡ್ ಕಲರ್ದು. ಈ ದಾರನೂ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೂಜಿಲಿ ಪೋಣಿಸ್ಕೊಂಡು ನೋಡಿ ಯಾವ ರೀತಿ ಕಟ್ಟೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ಇದು ಹೋದ ವಿಡಿಯೋದಲ್ಲಿ ಬೇಸ್ ಲೈನ್ ಹಾಕಿದ್ವಲ್ಲ, ಅದೇ ಬೇಸ್ ಲೈನ್. ನೋಡಿ, ಅದೇ ಬೇಸ್ ಲೈನ್ಗೆ ಯಾವ ರೀತಿ ಕಟ್ಟೋದಂತ ತೋರಿಸ್ತೀನಿ. ನೋಡಿ, ಈ ಥರ ಕೆಳಗಡೆಯಿಂದ ತಗೊಂಡು ಮೊದಲು ಕೆಳಗಡೆ ನೀಟಾಗಿ ಒಂದೇ ಸಮ ಮಾಡಿಕೊಂಡು ಈ ರೀತಿ ಟೈಟಾಗಿ ಇಟ್ಕೋಬೇಕು. ನೋಡಿ, ಕಾಣಿಸ್ತಾ ಇದೆಯಲ್ವಾ? ಈ ರೀತಿ ಟೈಟಾಗಿ ಇಟ್ಕೊಂಡು ನಾವು ಸೂಜಿ ಪೋಣಿಸ್ಕೊಂಡಿದ್ದೀವಲ್ಲ ಗೋಲ್ಡ್ ದಾರ, ಅದನ್ನು ನೋಡಿ ಹಿಂದೆ ಗಂಟು ಹಾಕ್ಕೊಂಡಿರಬೇಕು ಗೋಲ್ಡ್ ದಾರಕ್ಕೆ. ಈ ರೀತಿ ನೀವು 4 ಸುತ್ತು ಸುತ್ತಿ ಆ ದಾರದ ಒಳಗಡೆ ಸೂಜಿನ ತಗೊಂಡು ನೀಟಾಗಿ ಟೈಟಾಗಿ ನಾಟ್ ಮಾಡಬೇಕು, ಬಿಚ್ಕೋಬಾರ್ದು ಅಂತ. ನೀಟಾಗಿ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ನೋಡಿ, ನಾಟ್ ಮಾಡಿದ್ದೀನಲ್ಲ ಅದು. ಇವಾಗ ಇನ್ನೊಂದು ನಾಟ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಗೊತ್ತಾಗ್ತಿದೆಯಲ್ವ ನಾಟ್ ಮಾಡೋದು? ನೋಡಿ, ಈ ರೀತಿ ಎಳ್ಕೊಂಡ್ರೆ ಮುಗ್ದೋಯ್ತು. ನೋಡಿ, ನಿಮಗೆ ಬೇಬಿ ಕುಚ್ಚು ರೆಡಿ. ಹಾಂ, ನೋಡಿದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇವಾಗ ಇನ್ನೊಂದು ಅದೇ ಕಲರು ಬೇರೆ ಕಲರ್ ತಗೊಂಡು ಅದೇ ರೀತಿ ಸೇಮ್ ಬೇಬಿ ಕುಚ್ಚನ್ನ ಹಾಕ್ತಿದ್ದೀನಿ. ಸೇಮ್ ಅದೇ ರೀತಿ ನಾಟ್ ಹಾಕ್ಕೊಂಡು ನೋಡಿ, ಫಸ್ಟು ಕಟ್ ಮಾಡ್ಕೊಳ್ಳಿ. ಆಮೇಲೆ ಬೇಕಾದರೆ ನಾವು ನೀಟಾಗಿ ಒಂದೇ ಸಮ ನೋಡಿಕೊಂಡು ಎಕ್ಸ್ಟ್ರಾ ಬಂದಿದ್ದರೆ ಈ ರೀತಿ ನಾವು ಕಟ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಕಲರ್ ಕೊಟ್ಕೊತೀನಿ. ನೀವು ಬೇಕಂದರೆ ಸಿಂಗಲ್ ಒಂದೇ ಕಲರ್ ಕೂಡ ಕಟ್ಕೋಬೋದು. ಮತ್ತು ಇದಕ್ಕೆ ಮಧ್ಯ ಮಧ್ಯೆ ಬೀಡ್ಸ್ ಹಾಕೊಂಡ್ರೆ ಸ್ವಲ್ಪ ಸ್ಪೇಸ್ ಬರುತ್ತೆ. ನಾನು ಬೀಡ್ಸ್ ಹಾಕೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ, ಯಾವ ರೀತಿ ಕ್ರೋಶ ಬೇಸ್ ಲೈನಲ್ಲೇ ನಾವು ಯಾವ ರೀತಿ ಬೀಡ್ಸ್ನ ಆ್ಯಡ್ ಮಾಡ್ಕೋಬೋದು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೇ ನೋಡಿ, ಇದೇ ರೀತಿ ಬೇಕಾದ್ರೆ ನೀವು ತ್ರಿಬಲ್ ಕಲರ್ ಬೇಕಾದರೂ ಹಾಕೋಬೋದು, ಸಿಂಗಲ್ ಕಲರ್ ಬೇಕಾದರೂ ಹಾಕೋಬೋದು, ಈ ರೀತಿ ಡಬಲ್ ಕಲರ್ ಬೇಕಾದರೂ ಹಾಕೋಬೋದು. ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಆ ರೀತಿ ನೀವು ಹಾಕೋಬೋದು.
ನೋಡಿ, ಈ ರೀತಿ ನಿಮಗೆ ಈಗ ಬೇಬಿ ಕುಚ್ಚು ರೆಡಿಯಾಗಿದೆ. ನೀಟಾಗಿ ನಾಟ್ ಮಾಡ್ಕೋಬೇಕು, ಆದರೆ ಬಿಚ್ಕೊಳ್ಳೋ ರೀತಿ ನಾಟ್ ಮಾಡ್ಕೋಬಾರ್ದು. ನೋಡ್ಕೋಬೇಕು ಒಂದ್ಸಲಿ ಟೈಟ್ ಆಗಿದೆಯೋ ಇಲ್ವೋ ಅಂತ. ನೀಟಾಗಿ ನಾಟ್ ಆದರೆ ಯಾವುದೇ ಕಾರಣಕ್ಕೂ ಅದು ಬಿಚ್ಕೊಳ್ಳೋದಿಲ್ಲ. ನೋಡಿ, ಇವಾಗ ಬೇಬಿ ಕುಚ್ಚು ರೆಡಿಯಾಗಿದೆ. ಇದನ್ನು ಒಂದ್ಸಲಿ ನೀಟಾಗಿ ಯಾವುದಾದ್ರೂ ನೂಲು ಉದ್ದ ತುಂಡ ಬಂದಿದ್ರೆ ನೀಟಾಗಿ ಕಟ್ ಮಾಡಿಕೊಂಡ್ರೆ ಮುಗೀತು. ನಮಗಿವಾಗ ಬೇಸ್ ಲೈನ್ಗೆ ಬೇಬಿ ಕುಚ್ಚು ರೆಡಿಯಾಗಿದೆ.